ಮಾಣಿಕ್ಯಧಾರ ತೋರ್ಸೋಕೆ ಮುಂಚೆ ಮತ್ತೊಂದು ವಿಶೇಷ ಅದ್ಭುತನ ನಿಮ್ಮ ಕಣ್ಮುಂದೆ ತೋರಿಸ್ತಾ ಇದ್ದೀನಿ, ತಂದಿಡ್ತಾ ಇದ್ದೀನಿ. ಈ ಬಲಿಪಾಡ್ಯಮಿ ಸಮಯದಲ್ಲಿ ಎರಡು ದಿವಸ ಇಲ್ಲಿ ವಿಶೇಷವಾಗಿ ಬೆಟ್ಟ ಹತ್ತಾರೆ. ಲಕ್ಷಾಂತರ ಜನ ಭಕ್ತಾದಿಗಳಿಗೆ ಇದೊಂದು ಪವಿತ್ರವಾದ ಬೆಟ್ಟ. ಈಗ ನೀವು ಗಮನಿಸ್ತಿರೋ ನೋಡ್ತಿರೋ ಇದೇ ಬೆಟ್ಟ ಜಗನ್ಮಾತೆ ದೇವಿರಮ್ಮನ ಬೆಟ್ಟ. ಚಾಮುಂಡೇಶ್ವರಿ ಆಕೆ ಕೋಪವನ್ನು ತಣ್ಣಗಾಗ್ಲಿಕ್ಕೆ ಈ ಒಂದು ಜಾಗಕ್ಕೆ ಬಂದು ನೆಲೆಸ್ತಾರೆ ಅಂತಕ್ಕಂಥದ್ದು ಇತಿಹಾಸ. ಸೊ ಇದು ಮಹಿಷಾಸುರನ ವಧೆಯಾದ ಸಂದರ್ಭದಲ್ಲಿ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ತಣ್ಣಗಾಗ್ಲಿಕ್ಕೆ ಇಲ್ಲಿಗೆ ಬರ್ತಾರೆ ಅಂತಕ್ಕಂಥದ್ದು ಇತಿಹಾಸ. ಸರ್, ನಿಮಗೆ ಗೊತ್ತಿರೋ ಹಾಗೆ ಮುಳ್ಳಯ್ಯ ಇಲ್ಲೇ ಇದ್ದಾರೆ, ಪಾತಾಳಯ್ಯ ಇದ್ದಾರೆ, ಸೀತಾಳಯ್ಯ,
ಸೀತಾಳಯ್ಯ, ಮುಳ್ಳಯ್ಯ, ಆಮೇಲೆ
ಪಾತಾಳಯ್ಯ, ಸೀತಯ್ಯ, ಸೀತಾಳಯ್ಯ ಮತ್ತೆ ಪಾತಾ ಮುಳ್ಳಯ್ಯನಗಿರಿ ವೀರಭದ್ರೇಶ್ವರ.
ಪಾತಾಳ ಸೀತಾಳೇಶ್ವರ, ಆಮೇಲೆ ಮುಳ್ಳೇಶ್ವರ ತಮ್ಮದಿರು.
ಹಾ, ಪಾತಾಳ ಗಂಗೆ ಇದೆಯಲ್ಲ, ಅದು ಎಣ್ಣ ಆಯ್ತು.
ಅದು ಪಾತಾಳ ಗಂಗೆ
ಹಾ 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 ನೀನು ನಮ್ಮ ಜೊತೆ ಇರಬೇಡ, ಈ ಜಾಗಕ್ಕೆ ಬಾ ಅಂತ ಹೇಳ್ತಾರಾ?
ಆಯ್ತಾ? ಆಕೆ ನೀರು ಹರಿಯೋದದು.
ಹಾ
ಇಲ್ಲಿ ಬಂದು ದೇವರಮ್ಮ ಮಹಿಷಾಸುರನ ವಧೆ ಆದ್ಮೇಲೆ ಇಲ್ಲಿ ಬೆಟ್ಟದ ಮೇಲೆ ಬಂದು ನೆಲೆಸ್ತಾಳೆ ಶಾಂತ ರೂಪದಲ್ಲಿ.
ಹಾ ಹಾ ಓಕೆ. ಹಾ ಹಾ ತಣ್ಣಗಾಗ್ಲಿಕ್ಕೆ, ಆ ರೌದ್ರತೆನ ತಣಿಸ್ಕೊಳ್ಳಿಕ್ಕೆ ಇಲ್ಲಿ ಬರೋದು, ಇಲ್ಲಿ ಬಂದು ನೆಲೆಸ್ತಾರೆ.
ರೌದ್ರ ತಣ್ಣಿಸ್ಬೇಕಾದ್ರೆ ಈಗ ಬೆಟ್ಟದ ಮೇಲೆ ಬಂದು ನಿಲ್ಲಿಸ್ತಾರೆ.
ಇದೇ ಜಾಗಕ್ಕೆ ಬಲಿಪಾಡ್ಯಮಿ ಹಂಗಂದ್ರೆ ದೀಪಾವಳಿ ಸಮಯದಲ್ಲಿ ಲಕ್ಷಾಂತರ ಜನ ಕಷ್ಟಪಟ್ಟು ಬೆಟ್ಟ ಹತ್ತಾರೆ.
ಬೆಟ್ಟ ಹತ್ತಿ ದಿವಸ ಮನೆಯಲ್ಲಿ ಬೆಳಗ್ತಾರೆ ರಾತ್ರಿ ದೀಪನ ಬೆಳಿಗ್ಗೆ ಎದ್ದು.
ಹಾ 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 ಇದು ಎಂಟೈರ್ ಚಿಕ್ಕಮ
ಈ ದೀಪ ಈ ದೀಪ ಇದೆಯಲ್ಲ, ಅದು ಆಲ್ ಓವರ್ ಮೈಸೂರು ತನಕ ಕಾಣಿಸುತ್ತೆ.
ಇಲ್ಲಿ ಹಚ್ಚೋ ದೀಪ ಎಂಟೈರ್ ಮೈಸೂರಿಗೆ ಕಾಣುತ್ತೆ.
ಇಲ್ಲಿ ಹೆಚ್ಚು ದೀಪ ಮೈಸೂರು ಮೈಸೂರು ರಾಜರು ಇಲ್ಲಿಗೆ ಬರೋರು.
ಹಾ ಹಾ ಹಾ
ಮೈಸೂರು ರಾಜರು ಇಲ್ಲಿಗೆ ನಡ್ಕೊಳ್ಳೋರು ಈ ತಾಯಿಗೆ ನಡ್ ನಡ್ಕೊಂಡಲ್ಲ, ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಇದೆಲ್ಲ ಬರೋದು ಅವ್ರಿಗೆ.
ಅಂದ್ರೆ ಅವ್ರು ನಡ್ಕೊಂಡ್ ಬರೋರ ಅಂತನಾ
ಈ ಏನು ಪೂಜಾ ಸಾಮಗ್ರಿ ಎಲ್ಲ ಆಕೆಗೆ ನಾವು ಕಪ್ಪ ಕಣಿಕೆ ಎಲ್ಲ ನಾವು ಇದು ಕೊಡ್ತೀವಲ್ಲ ಹೆಂಗಸ್ರಿಗೆ, ಮಡ್ಲಕ್ಕಿ ಎಲ್ಲ ಬರೋದು ಇಲ್ಲಿಗೆ.
ಇಲ್ಲಿಗೆ? ಏನು ಪೂಜಾ ಸಾಮಗ್ರಿಗಳಾಗ್ಬೋದು, ಕಪ್ಪ ಕಾಣಿಕೆಗಳ. ಓ, ಇದು ಮಡ್ಲಕ್ಕಿ ಸರ. ಹಾ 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 ಓಕೆ.
ಆಕೆ ಇಲ್ಲಿ ಮೇಲೆ ನೆಲೆಸಿದಾಗ ಪೂಜಾರಿ ದಿವಸ ಮ್ಯಾಕತ್ತಿ ನಾನು ಪೂಜೆ ಮಾಡೋಕ್ಕಾಗಲ್ಲ ಅಂದಾಗ ಆಕೆ ನಾ ಹೇಳ್ತಾಳೆ, ನಾನು ಈ ನನ್ನನ್ನು ತಿರುಗಿ ನೋಡ್ಬೇಡ, ನಾನು ಮೇಲೆ ಇರ್ತೀನಿ, ನನ್ನನ್ನು ತಿರುಗಿ ನೋಡ್ಬೇಡ, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ಬೇಕು, ನಾನು ಸೀದಾ ಕೆಳಗೆ ಇಳಿದು ಬರ್ತೀನಿ, ಎಲ್ಲಿ ನೀನು ತಿರುಗಿ ನೋಡ್ತೀಯೋ ಅಲ್ಲಿ ನಾನು ಸ್ಥಾಪನೆ ಆಗ್ತೀನಿ ಅಂದಾಗ ಆಕೆ ಮೇಲಿಂದ ನಡ್ಕೊಂಡ್ ಬರ್ತಾಳೆ.
ಹಾ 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 ಹ್ಮ್ ಹಾ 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 ಅಲ್ಲಿ ನನ್ನ ದೇವಸ್ಥಾನ. ಹಾ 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 ದೇವ್ ಅಲ್ಲಿ ಹೋಗಿದ್ದೀವಿ ನಾವು, ಹೋಗಿದ್ದೀವಿ.
ಅಲ್ಲಿ ದೇವರಮ್ಮನ ದೇವಸ್ಥಾನ ಇದೆ, ಅಲ್ಲಿ ದೇವರಮ್ಮನ ದೇವಸ್ಥಾನ ಇದೆಯಲ್ಲ ಕಟ್ಟಿದ್ದಾರೆ.
ಹಾ, ಅಲ್ಲಿ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಇವಾಗಂತೂ. ಹ್ಮ್ ಈ ಪೊಲೀಸ್ ಹಾ
ಅಲ್ಲಿಂದ ನಡ್ಕೊಂಡು ಹೋಗ್ತಾ ಅಲ್ಲಿಗೆ ಬಂದ್ಮೇಲೆ ಅಲ್ಲಿಗೆ ಬಂದು ನಡ್ಕೊಂತಾರೆ. ನಡ್ಕೊ ಬಂದು ಅಲ್ಲಿ ಬಂದು ತಿರುಗಿ ನೋಡ್ಬಿಡ್ತಾನೆ ಪೂಜಾರಿ ಅಲ್ಲೇ.
ಅಲ್ಲೇ ನೆಲೆ ಹೊಂತಾರೆ. ಓಕೆ. ಹಾ ಹಾ ನೋಡಿ, ಈ ದೇವಿರಮ್ಮ ಬೆಟ್ಟದಲ್ಲಿ ಅವ್ರು ಹೇಳ್ದಂಗೆ ಪೂಜಾರಿಗೆ ಹೇಳೋದು, ನೀನು ಎಲ್ಲಿನ ತನಕ ನನ್ನ ತಿರುಗಿ ನೋಡ್ದಂಗೆ ನಡ್ಕೊಂಡು ಹೋಗ್ತೀಯೋ ಅಲ್ಲಿನ ತನಕ ನಾನು ನಿನ್ನ ಹಿಂದೆ ಬರ್ತೀನಿ, ನೀನು ಎಲ್ಲಿ ತಿರುಗಿ ನೋಡ್ತೀಯೋ ನಾನು ಅಲ್ಲೇ ನೆಲೆ ಊರ್ತೀನಿ ಅಂತ. ಹಾಗಾಗಿ ಆ ಪೂಜಾರು ಆ ಸಮಯದಲ್ಲಿ ಈ ಒಂದು ಜಾಗಕ್ಕೆ ಬಂದ ಸಂದರ್ಭ.
ತಿರುಗಿ ನೋಡ್ತಾರಂತೆ. ಹಂಗಾಗಿ ಅವರು ಇಲ್ಲಿ ಒಂದು ದೇವಸ್ಥಾನ ಬಹಳ ಅದ್ಭುತವಾಗಿ ನಿರ್ಮಾಣ ಆಗಿದೆ. ಬೆಟ್ಟದ ತಪ್ಪಲಿನಲ್ಲೇ ಇದೆ. ನೀವು ಯಾರಾದರೂ ಈ ಕಡೆ ಬಂದರೆ ಇದನ್ನು ನೀವು ಗಮನಿಸ್ಬೋದು, ನೋಡ್ಬೋದು. ಈ ಬೆಟ್ಟದ ಒಂದು ವಿನ್ಯಾಸ ಅಬ್ಬಾ ಹೇಳ್ತೀನಲ್ಲ, ಯಾವುದ್ರ ವಿಜ್ಞಾನ ಯಾವುದು ದೊಡ್ಡ ಏನೋ ಆಗಿದೆ ಫಾರಿನ್ನು ಎಪ್ಪತ್ತೆಂಬತ್ತು ವರ್ಷ ಇಡೀ ಹಳೇದು ಬೇರೆ ದೇಶ ಅಂತ ಅನ್ನೋ ಮೂರ್ಖರು ಇಂಥ ಜಾಗಗಳಿಗೆ ಬರಬೇಕು. ಇದರಲ್ಲೇ ನಾವು ಸ್ವರ್ಗ ಕಾಣ್ಬೋದು. ಈ ಬರ್ಗರು ಬ್ರೆಡ್ಡು ಜಾಮ್ ತಿನ್ನೋ ಜನಕ್ಕೆ ಈ ಮುದ್ದೆ ಬಸ್ಸಾರು ಸಪ್ಪೆಸ್ರಿನ ಗತ್ತು ಗಮ್ಮತ್ತು ಏನು ಗೊತ್ತಿರುತ್ತೆ ಹೇಳಿ. ಅದೇ ರೀತಿ ಇದನ್ನು ಈ ಭರತ ಭೂಮಿ ಜಗತ್ತಿಗೆ ಮೂಲ. ಪರಂಪರೆ ಆಗ್ಬೋದು, ಸಂಸ್ಕೃತಿ, ಶ್ರೀಮಂತಿಕೆ ಎಲ್ಲದರಲ್ಲೂ ಯಾವ ದೇಶಕ್ಕೂ ನಾವು ಕಮ್ಮಿ ಇಲ್ಲ. ಸಂಸ್ಕೃತಿ, ಸಂಸ್ಕಾರ ಇದೆಲ್ಲದರಲ್ಲೂ. ನಿನ್ನೆ ಮೊನ್ನೆ ಉಟ್ಕೊಂಡಿರೋ ದೇಶಗಳು ಅಮೇರಿಕಾ, ಜಪಾನ್, ಯುರೋಪ್ಗಳು. ಭಾರತ ಹಂಗಲ್ಲ, ಇಡೀ ಮನುಕುಲದ ಮೂಲನೇ ಭಾರತ. ನೀವೇನಾದ್ರು ತಿಳ್ಕೊಳ್ಳಿ, ಇಲ್ಲಿ ನಿಂತು ನೋಡುವಾಗ ನಿಮಗೆಲ್ಲ ಕೆಲವು ಏನು ಜಾಸ್ತಿ ಓವರಾಗಿ ಏನೋ ಹೇಳ್ತಿದ್ದಾರೆ ಅನ್ಸ್ಬೋದು. ಬಟ್ ಇಲ್ಲಿ ಬಂದು ನಿಂತ್ರೆ ನನಗಿನ್ನ ಹೆಚ್ಚಾಗಿ ನೀವು ಈ ಒಂದು ಜಾಗನ ಫೀಲ್ ಮಾಡ್ತೀರಿ, ಅದರ ಡೌಟೇ ಬೇಡ.